ಬಿ ಬಿ ಎಂ ಪಿಯ ಆರೋಗ್ಯ ಸೇವೆಗಳನ್ನು ಆರೋಗ್ಯ ಇಲಾಖೆ ಕೊಟ್ಟರೆ ಒಳ್ಳೇದಿರುತ್ತೆ ಅಂತ ತಮ್ಮ ಗಮನಕ್ಕೆ ತರ್ತೀನಿ. ಇಲ್ಲದರೆ ತಾವೇ ತಮ್ಮ ಬಿ ಬಿ ಎಂ ಪಿನಲ್ಲೇ ನಿರ್ವಹಣೆ ಮಾಡಿದ್ರು ತೊಂದರೆ ಇಲ್ಲ, ಆದರೆ ತುಂಬ ಸಮಸ್ಯೆ ಇದೆ. ಹಾಗಾಗಿ ತಾವು ಅದ್ರ ಬಗ್ಗೆ ಕಾಳಜಿ ವಹಿಸಿ. ಮತ್ತು ಪೌರ ಕಾರ್ಮಿಕರು ಸ್ವಚ್ಛತೆಯಲ್ಲಿ ನಮ್ಮ ಎಲ್ಲ ಕಡೆಯೂ ತುಂಬ ಕಡೆ ಪೌರ ಕಾರ್ಮಿಕರ ಕೊರತೆ ಇದೆ. ಆ ಪೌರ ಕಾರ್ಮಿಕರ ಎಲ್ಲೆಲ್ಲಿ ಕೊರತೆ ಇದೆಯೋ ಆ ತಕ್ಷಣ ಅವ್ರನ್ನ ನೇಮಕ ಮಾಡೋವಂಥ ಕ್ರಮವನ್ನು ತಕ್ಷಣ ಈ ಜರುಗಿಸಿ. ನಮಗೆ ತುಂಬ ಕಡೆ ಪೌರ ಕಾರ್ಮಿಕರ ಸಿಬ್ಬಂದಿಗಳ ಕೊರತೆ ಇದೆ ಅಂತ ತಮ್ಮ ಈ ಗಮನಕ್ಕೆ ತಂದು ಏನೊಂದು ಇವತ್ತು ಕುಂದು ಕೊರತೆಯ ಸಭೆಯನ್ನು ತಾವೇನು ಆಯೋಜನೆಯನ್ನು ಮಾಡಿ ಇವತ್ತು ನಾಗರಿಕರು ಭಾಗವಹಿಸ್ತಿದ್ದಾರೆ, ಭಾಳ ಉತ್ತಮವಾಗಿರುವಂಥ ಒಂದು ಕಾರ್ಯಕ್ರಮ ಸರ್. ಇದರ ಮೂಲಕ ನೀವು ನೇರವಾಗಿ ಜನರ ಜೊತೆ ಸಂಪರ್ಕಕ್ಕೆ ಬಂದು ಅವರ ಕುಂದು ಕೊರತೆಗಳನ್ನು ಭಾಗವಹಿಸ್ಲಿ ಬಗೆಹರಿಸಲಿಕ್ಕೆ ಸಾಧ್ಯವಾಗುತ್ತೆ. ಇನ್ನೂ ವ್ಯವಸ್ಥಿತವಾಗಿ ಮಾಡ್ಬೋದು ಅಂದರೆ ಬಿ ಬಿ ಎಂ ಪಿ ಸಹಾಯ ಅನ್ನುವಂಥ ಒಂದು ಟೆಕ್ನಾಲಜಿ ಪ್ಲ್ಯಾಟ್ಫಾರ್ಮ್ ಇದೆ, ಅದನ್ನು ಇನ್ನೂ ಬಲಗೊಳಿಸಿ ಇನ್ನೂ ಪರಿಣಾಮಕಾರಿಯಾಗಿ ಜನ ಅವರಿದ್ದಲ್ಲಿಂದನೇ ಎಲ್ಲ ರೀತಿಯಾದಂಥ ಕುಂದುಕೊರತೆಗಳನ್ನು ನಿಮ್ಮ ಗಮನಕ್ಕೆ ತರಲಿಕ್ಕೆ ಸಾಧ್ಯವಾಗುತ್ತೆ ಅಂತ ತಿಳಿಸಿ ನನ್ನನ್ನು ಈ ಕಾರ್ಯಕ್ರಮಕ್ಕೆ ಬರಮಾಡಿಕೊಂಡು ನನಗಿಲ್ಲೆರಡು ಮಾತನ್ನು ಹೇಳಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಂಥ ತಮಗೆ ನಾನು ಎಲ್ಲ ಜನತೆಯ ಪರವಾಗಿ ನಾನು ಹೃದಯಪೂರ್ವಕವಾಗಿ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ನಿಮಗೂ ಭಗವಂತ ಕರುಣಿಸಲಿ, ನಿಮಗೂ ಒಳ್ಳೆಯದಾಗಲಿ ಮತ್ತು ನೀವು ಇನ್ನು ಉನ್ನತ ಸ್ಥಾನಕ್ಕೆ ಹೋಗಿ ಮುಂದಿನ ದಿನದಲ್ಲಿ ಇಡೀ ನಾಡಿನ ಜನತೆ ನಿಮಗೂ ಮ್ಯಾಂಡೇಟ್ ಕೊಟ್ಟಿದ್ದಾರೆ, ಮುಖ್ಯಮಂತ್ರಿನೂ ತಾವಾಗಲಿ ಅಂತ ಈ ಸಂದರ್ಭದಲ್ಲಿ ಶುಭವನ್ನು ಹಾರೈಸಿ ಎಲ್ಲರ ಪರವಾಗಿ ನೀವು ಸ್ಥಾನವನ್ನು ಅಲಂಕರಿಸಿ ಅಂತ ಶುಭವನ್ನು ಕೋರ್ತೇನೆ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.